ನೋಡಿ ಫ್ರೆಂಡ್ಸ್, ಡ್ರೈವರ್ಗೆ ಪೊಲೀಸವ್ರು ಹಿಡ್ಕೊಂಡು ಹೊಡೆದಿರೋದು, container ಗಾಡಿ ಅಡ್ಡ ಹಾಕ್ಬಿಟ್ಟಿದ್ದಾರೆ. ಸೊ ಹಂಗಾಗಿ ನೋಡಿ, ಪೊಲೀಸವ್ರು ಯಾರು ಒಪ್ಕೊಳ್ತಾ ಇಲ್ಲ, ನಾವು ಹೊಡೆದಿರೋದು ನಾವು ಹೊಡೆದಿರೋದು ಅಂತ ಯಾರು ಒಪ್ಕೊಳ್ತಾ ಇಲ್ಲ, ಒಪ್ಕೊಳಕ್ಕೆ ರೆಡಿ ಇಲ್ಲ, ಎಲ್ಲ ಹೊಡೋಗ್ಬಿಟ್ಟವ್ರೆ ಪೊಲೀಸವರು. ನೋಡಿ, ಎರಡು ಕಡೆನೂ road block. Electronic city NICE ರೋಡಿಂದ ಇಳಿದ್ರೆ ಎಲ್ಲ ಫುಲ್ಲು ರೋಡ್ ಬ್ಲಾಕು. ಯಾವ ಪೊಲೀಸರು ಒಪ್ಕೊಳಕ್ಕೆ ರೆಡಿ ಇಲ್ಲ, ನಾನು ಹೊಡೆದಿದ್ದು ನಾನು ಹೊಡೆದಿದ್ದು ಅಂತಂದು. ಅಣ್ಣ, ಪೊಲೀಸರೆಲ್ಲ ಎಲ್ಲಾದ್ರು? ಪೊಲೀಸವರು ಇಲ್ಲ, ಇವರೊಬ್ರಲ್ಲ, ಅವಾಗಲೇ ಸುಮಾರು ಜನ ಇದ್ರು, ನಾಲ್ಕೈದು ಜನ ಇದ್ರು, ಅವರೆಲ್ಲ ಎತ್ತೋದ್ರು.
ರೋಡೆಲ್ಲ ಖಾಲಿ, ಟ್ರಾಫಿಕ್ ಇಲ್ಲ ಇವತ್ತು.